ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಜನ ಇಷ್ಟಪಡುವ ಒಂದಿಷ್ಟು ಕಂಟೆಸ್ಟೆಂಟ್ಗಳು ಮಾತ್ರ ಇದ್ದಾರೆ. ಮೊದಲ ದಿನದಿಂದಲೂ ಅವರನ್ನೇ ಜನ ಹೆಗಲ್ ಮೇಲೆ ಹೊತ್ತು ಮೆರೆಸ್ತಿದ್ದಾರೆ. ಈ ಬಾರಿ ಇವರೇ ಗೆಲ್ಲಬೇಕು, ಇವರು ಗೆದ್ರೆ ಮಾತ್ರ ಮುಂದಿನ ಸೀಸನ್ ನೋಡೋದು, ಇಲ್ಲದಿದ್ರೆ ಇನ್ಮೇಲೆ ಬಿಗ್ ಬಾಸ್ನೇ ನೋಡಲ್ಲ ಅನ್ನೋರಿದ್ದಾರೆ. ಅತಿ ಹೆಚ್ಚು ಜನಮನ್ನಣೆ ಗಳಿಸಿದ ಸ್ಪರ್ಧಿಗಳು ಅಂದ್ರೆ ಒಂದು ಗಿಲ್ಲಿ, ಎರಡನೆಯದು ರಕ್ಷಿತಾ. ಈಗೀಗ ರಘು ಬಗ್ಗೆ ಕೂಡ ತುಂಬಾ ಒಳ್ಳೆ ಮಾತು ಕೇಳಿ ಬರ್ತಾ ಇದೆ. ಅದರಲ್ಲೂ ಗಿಲ್ಲಿ ಹಾಗೂ ರಕ್ಷಿತಾ ಇವರಿಬ್ಬರಲ್ಲಿ ಒಬ್ರು ಗೆಲ್ಲಲೇಬೇಕು ಅಂತ ಜನ ಸಾವಿರಾರು ಕಮೆಂಟ್ ಮಾಡ್ತಿದ್ದಾರೆ. ಅದರಲ್ಲೂ ಡೇ ಒನ್ನಿಂದಲೂ ಅತಿ ಹೆಚ್ಚು ಡಾಮಿನೇಟ್ ಆಗಿದ್ದು ರಕ್ಷಿತಾ. ಚಿಕ್ಕ ಹುಡುಗಿ ಅಂತಾನೋ ಅಥವಾ ಚಿಕ್ಕ ಹುಡುಗಿ ಆದ್ರೂ ನಮಗಿಂತ ದೊಡ್ಡದಾಗಿ ಸೌಂಡು ಮಾಡ್ತಿದ್ದಾರೆ ಅಂತಾನೋ ಗೊತ್ತಿಲ್ಲ, ಬಹುತೇಕರು ರಕ್ಷಿತಾರನ್ನ ಟಾರ್ಗೆಟ್ ಮಾಡಿದ್ರು. ಆಗ ರಕ್ಷಿತಾ ಬೆನ್ನಿಗೆ ನಿಂತಿದ್ದು ಇಡೀ ಕರ್ನಾಟಕದ ಜನತೆ. ಅಶ್ವಿನಿ ಹಾಗೂ ಜಾಹ್ನವಿ ರಕ್ಷಿತಾರನ್ನ ಟಾರ್ಗೆಟ್ ಮಾಡಿದಾಗ ರಕ್ಷಿತಾರನ್ನ ಕರುನಾಡಿನ ಜನ ಹೊತ್ತು ಮೆರೆಸಿದ್ರು. ಅರ್ಧಂಬರ್ಧ ಕನ್ನಡ ಮಾತನಾಡ್ತಾ ಇದ್ರು ಕೂಡ ರಕ್ಷಿತಾರ ಕನ್ನಡದ ಮೇಲಿನ ಅಭಿಮಾನಕ್ಕೆ ಮನ್ಸ್ ಕೊಟ್ಟಿದ್ರು. ಆದ್ರೆ ರಘು ನಾಮಿನೇಷನ್ ವಿಷಯದಲ್ಲಿ ಮಾಡ್ಕೊಂಡ ಎಡವಟ್ಟು ರಕ್ಷಿತಾಗೆ ದೊಡ್ಡ ಕ್ಲಾಸ್ ತೆಗೆದುಕೊಳ್ಳುವಂತೆ ಮಾಡಿತ್ತು. ಹೀಗಾಗಿ ಒಂದು ವಾರ ಸೈಲೆಂಟ್ ಆಗಿದ್ದ ರಕ್ಷಿತಾ ನೆಕ್ಸ್ಟ್ ವಾರವೇ ಕಿಚ್ಚನ ಚಪ್ಪಾಳೆ ತೆಗೆದುಕೊಂಡಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ರಕ್ಷಿತಾ ಸಿಕ್ಕಾಪಟ್ಟೆ ಬದಲಾದಂತೆ ಕಾಣ್ತಾ ಇದೆ. ಅದರಲ್ಲೂ ರಕ್ಷಿತಾ ಅವರ ನಿನ್ನೆಯ ಆಟದ ವೈಖರಿ ನೋಡಿದವರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಅನ್ನಿಸ್ತು. ಗಿಲ್ಲಿ ಯಾರಿಗೆಷ್ಟೇ ಟಾರ್ಚರ್ ಕೊಟ್ರು ಅದನ್ನ ನೋಡೋ ವೀಕ್ಷಕರಿಗೆ ಮಜಾ ಅನ್ಸುತ್ತೆ. ಆದ್ರೆ ರಕ್ಷಿತಾ ವಿಷಯದಲ್ಲಿ ಹಾಗೆ ಆಗ್ತಾ ಇಲ್ಲ. ರಕ್ಷಿತಾ ಮಾಡೋ ಮೊಂಡು ವಾದ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಕಿರಿಕಿರಿ ಅನ್ಸೋದಕ್ಕೆ ಶುರುವಾಗಿದೆ. ನಿನ್ನೆ ಮಾಡೋ ವಿಷಯದಲ್ಲಿ ದೊಡ್ಡ ಹೈಡ್ರಾಮಾ ಮಾಡಿದ್ದು ರಕ್ಷಿತಾ ಅವರ ಚೀಪ್ ಗಿಮಿಕ್ಕ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಹೋದ ದಿನದಿಂದಲೂ ರಕ್ಷಿತಾ ಬಗ್ಗೆ ಒಬ್ರಲ್ಲ ಒಬ್ರು ಆರೋಪ ಮಾಡ್ತಾನೆ ಇದ್ರು. ಆಗೆಲ್ಲ ಇವ್ರ ಜೊತೆಗೆ ನಿಂತವರು ಗಿಲ್ಲಿ, ರಘು ಹಾಗೂ ಕಾವ್ಯ. ಆದ್ರೆ ಅದೇನೋ ಗೊತ್ತಿಲ್ಲ, ರಕ್ಷಿತಾ ಜೊತೆಗಿದ್ದವರಿಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಿದ್ದಾರೆ. ಯಾರ ಜೊತೆಗೆ ಚೆನ್ನಾಗಿರ್ತಾರೋ ಅವರನ್ನೇ ಹಳ್ಳಕ್ ತಳ್ಳೋ ಕೆಲಸ ಮಾಡ್ತಿದ್ದಾರೆ. ಮೊದಲು ರಘು, ಆಮೇಲೆ ಗಿಲ್ಲಿ, ಈ ವಾರ ಕಾವ್ಯ. ಹೀಗೆ ಒಬ್ರಾದ ಮೇಲೆ ಒಬ್ಬರಿಗೆ ಗುಂಡಿ ತೋಡೋ ಕೆಲಸ ಮಾಡ್ತಿದ್ದಾರೆ. 15 ದಿನಕ್ಕೊಮ್ಮೆ ಒಬ್ಬೊಬ್ಬರ ಸ್ನೇಹ ಬದಲಿಸ್ತಾ ಇರೋ ರಕ್ಷಿತಾ ಸಖತ್ ಚಾಲಾಕಿ ಆಟ ಶುರು ಮಾಡಿದ್ದಾರೆ.
ಎಲ್ಲಿ ಯಾರನ್ನು ಹೊಡಿಬೇಕು, ತಾವು ಹೇಗೆ ಮೇಲೆ ಬರಬೇಕು ಅನ್ನೋ ಕುತಂತ್ರದ ಆಟಕ್ಕೆ ಕೈ ಹಾಕಿದ್ದಾರೆ. ಮೊದಲು ರಘುರನ್ನ ಅಣ್ಣ ಅಣ್ಣ ಅಂತ ತುಂಬಾನೇ ಆತ್ಮೀಯವಾಗಿ ಮಾತನಾಡ್ಸಿದ್ರು. ರಘು ಕೂಡ ಚಿಕ್ಕ ತಂಗಿ ಅನ್ನೋ ರೀತಿ ಟ್ರೀಟ್ ಮಾಡ್ತಾ ಇದ್ರು. ಆದ್ರೆ ನಾಮಿನೇಷನ್ ವಿಷಯದಲ್ಲಿ ರಘುರನ್ನ ನಾಮಿನೇಟ್ ಮಾಡಿದ್ರು. ಕಾರಣ ಕೊಟ್ಟಿದ್ದು ಮಾತ್ರ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಆದ್ರೆ ಅಭಿಷೇಕ್ರನ್ನ ಎಲ್ಲರೂ ನಾಮಿನೇಟ್ ಮಾಡಬೇಕು ಅಂದ್ಕೊಂಡಿದ್ದಾಗ ಇದೇ ರಕ್ಷಿತಾ ವಿರೋಧಿಸಿದ್ರು. ಅದಕ್ಕೆ ಕೊಟ್ಟ ಕಾರಣ ಅಭಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋ ಅಭಿ ಉಳ್ಕೋಬಹುದು, ಆದ್ರೆ ಸ್ಟ್ರಾಂಗ್ ಆಗಿರೋ ರಘು ಉಳ್ಕೊಳ್ಳೋ ಹಾಗಿಲ್ಲ. ತಾನ್ ಹೇಳಿದ್ದೇ ಸರಿ, ನಾನ್ ಮಾಡಿದ್ದೇ ಕರೆಕ್ಟ್ ಅನ್ನೋ ಮನಸ್ಥಿತಿಯಲ್ಲಿದ್ದ ರಕ್ಷಿತಾಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ರು. ಏನೆಲ್ಲ ತಪ್ಪು ಮಾಡ್ತಾ ಇದ್ದೀರಾ ಅನ್ನೋದನ್ನ ಒಂದೊಂದಾಗಿ ಎತ್ತಿ ತೋರಿಸಿದ್ರು. ಇದಾದ ನೆಕ್ಸ್ಟ್ ವಾರ ಸಿಕ್ಕಾಪಟ್ಟೆ ಬದಲಾಗಿದ್ದ ರಕ್ಷಿತಾ ಕಿಚ್ಚನ ಚಪ್ಪಾಳೆಯನ್ನು ಪಡೆದಿದ್ರು. ಆದ್ರೀಗ ರಕ್ಷಿತಾಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದೆ ಭಾರವಾಯ್ತಾ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಬೇಡದ ವಿಷಯಕ್ಕೆ, ಇನ್ನೊಬ್ಬರ ವಿಷಯಕ್ಕೆ ದೊಡ್ಡ ಹೈಡ್ರಾಮಾ ಮಾಡ್ತಿದ್ದಾರೆ. ಕಳೆದ ವಾರ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಿ ಹೊರ ಹೋಗಬೇಕು ಅಂತ ರಂಪ ರಾಮಾಯಣ ಮಾಡಿದ್ರು. ಈ ವಾರ ಕಾವ್ಯ ಮೇಲೆ ತಿರುಗಿದೆ. 2 ವಾರದಿಂದ ಮಾಳು ಜೊತೆ ಆಪ್ತರಾಗಿರೋ ರಕ್ಷಿತಾ ಮಾಳೂರನ್ನ ಇಡೀ ಮನೆ ಲಾಸ್ಟ್ನಲ್ಲಿಟ್ಟಿದೆ ಅಂತ ಹೈಡ್ರಾಮಾ ಮಾಡ್ತಿದ್ದಾರೆ. ನಿನ್ನೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿತ್ತು, ಬೆನ್ನಿಗೆ ಬೆಂಡು ಕಟ್ಕೊಂಡಿರೋದು, ಅದಕ್ಕೆ ಎದುರಾಳಿಗಳು ಚಾಕು ಚುಚ್ಚೋದು. ಬಿಗ್ ಬಾಸ್ ಆಟ ಮುಗಿಯುವಾಗ ಯಾರ ಬೆನ್ನ ಮೇಲೆ ಕಡಿಮೆ ಚಾಕು ಇರುತ್ತೋ ಅವರು ಈ ವಾರ ಸೇಫ್ ಅಂತ. ಈ ಟಾಸ್ಕ್ನಲ್ಲಿ ಮಾಳು ಅವರ ಚಾಕು ತೆಗೆದುಕೊಂಡಿದ್ದ ರಕ್ಷಿತಾ ಕಾವ್ಯ ವಿಷಯವಾಗಿ ದೊಡ್ಡ ಹೈಡ್ರಾಮಾ ಮಾಡಿದ್ದಾರೆ. ಮಾಳು ವಿಷಯದಲ್ಲಿ ಮಾಳು ಸ್ಟ್ಯಾಂಡ್ ತೆಗೆದುಕೊಳ್ತಾ ಇಲ್ಲ, ಎಲ್ಲೂ ಮಾತನಾಡೋದಕ್ಕೆ ರೆಡಿ ಇಲ್ಲ. ಅಂತಹದ್ರಲ್ಲಿ ರಕ್ಷಿತಾ ಬಿಲ್ಡಪ್ ಕೊಡ್ತಿರೋದು ಯಾಕೆ? ಮಾಳುಗೆ ಅನ್ಯಾಯ ಆಗ್ತಾ ಇದೆ ಅಂತ ಇಡೀ ಬಿಗ್ ಬಾಸ್ ಮನೆ ತುಂಬಾ ಕಿರುಚಾಡ್ತಾ ಓಡಾಡ್ತಿರೋದು ಯಾಕೆ? ಇದನ್ನೆಲ್ಲ ನೋಡಿದ್ರೆ ಕ್ಯಾಮ್ರಾದಲ್ಲಿ ಹೈಲೈಟ್ ಆಗಬೇಕು ಅಂತ ಮಾಡ್ತಿರೋದು ಅಂತ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ. ಆತ್ಮೀಯರೇ, ಇನ್ನೊಂದು ವಿಷಯವನ್ನ ಯಾರು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ, ರಕ್ಷಿತಾ ಜೊತೆ ಇದ್ದವರೆಲ್ಲ ಒಬ್ಬೊಬ್ಬರಾಗೆ ಮನೆಗೆ ಹೋಗಿ ಆಯ್ತು. ಮೊದಲು ಮಲ್ಲಮ್ಮ, ಆಮೇಲೆ ಚಂದ್ರಪ್ರಭಾ, ಈಗ ಮಾಳು ಸರದಿ. ಇವರ ಮಧ್ಯೆ ರಘು, ಗಿಲ್ಲಿ, ಕಾವ್ಯ ಜೊತೆ ಚೆನ್ನಾಗೇ ಇದ್ದ ರಕ್ಷಿತಾ ಅವರನ್ನೇ ನಾಮಿನೇಟ್ ಮಾಡಿದ್ರು. ರಕ್ಷಿತಾ ಅವರ ಆಟವನ್ನ ಯಾರಿಂದಲೂ ಗೆಸ್ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಹಿತಶತ್ರುವಿನಂತೆ ಆಟ ಆಡ್ತಾ ಇದ್ದಾರಾ ಅನ್ನೋ ಅನುಮಾನ ಇತ್ತೀಚೆಗೆ ಕಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.